Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ತುಂಬಾನೇ ಲೈಟ್ ವೇಟ್ ಅಲ್ಲಿ ಇರ್ತಕ್ಕಂಥ ಇಯರಿಂಗ್ಸ್ ಕಲೆಕ್ಷನ್ ನೋಡೋಣ. ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರೋದು ಸಿಂಗಲ್ ಸ್ಟೋನ್ ಓಲೆಗಳ ಡಿಸೈನ್ಸು. ಇದರಲ್ಲಿ ಫ್ಲೋರಲ್ ಪ್ಯಾಟರ್ನ್ ಡಿಸೈನ್ ಬರುತ್ತೆ. ಹಾಗೇನೆ ವೇರಿಯಸ್ ಆಫ್ ಕಲರ್ ಸ್ಟೋನ್ಸ್ ಅಲ್ಲಿ ಈ ಒಂದು ಡಿಸೈನ್ ನಿಮಗೆ ಅವೈಲಬಲ್ ಇದೆ. ಇದರ ವೇಟ್ ಬಂದು ಕೇವಲ 1 ಗ್ರಾಮ್ ಅಷ್ಟೇ. ಸೊ 10,000 ಒಳಗೆ ಇಯರಿಂಗ್ಸ್ ಡಿಸೈನ್ ನೋಡ್ತಾ ಇದ್ದೀರಾ, ಡೈಲಿ ವೇರ್, ಆಫೀಸ್ ವೇರ್ಗೆಲ್ಲ ಅಂದ್ರೆ ಈ ರೀತಿಯ ಡಿಸೈನ್ಸ್ ನ ನೀವು ಮಾಡಿಸ್ಕೋಬಹುದು. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಪ್ಲೇನ್ ಗೋಲ್ಡ್ ಅಲ್ಲಿ ಮಾಡಿರ್ತಕ್ಕಂಥ ಗುಂಡು ಡ್ರಾಪ್ಸ್ ಡಿಸೈನು. ತುಂಬಾನೇ ಹಳೆ ಕಾಲದ ಡಿಸೈನು. ಆಲ್ಮೋಸ್ಟ್ ಎಲ್ಲರ ಹತ್ರನೂ ಇರತ್ತೆ ಈ ತರ ಡಿಸೈನ್ಸ್. ಈಗಲೂ ಕೂಡ ತುಂಬಾ ಜನ ಮಾಡಿಸ್ಕೋತಾರೆ. ಇದರ ವೇಟ್ 5 ಗ್ರಾಮ್ 240 ಮಿಲಿ ಇದೆ. ಇದು ಸಿಂಗಲ್ ಡ್ರಾಪ್ ಅಲ್ಲಿ ಬರುತ್ತೆ ಡಿಸೈನು. ನೀವು ಬೇಕಿದ್ರೆ ಡಬಲ್ ಡ್ರಾಪ್ಸ್ ಅಲ್ಲಿ ಕೂಡ ಮಾಡಿಸ್ಕೋಬಹುದು ಅಥವಾ ಪರ್ಲ್ ಅಥವಾ ಹವಳನಲ್ಲಿ ಕೂಡ ಕಸ್ಟಮೈಸ್ ಮಾಡ್ಕೋಬಹುದು. ನೆಕ್ಸ್ಟ್ ಬ್ಯೂಟಿಫುಲ್ ಡಿಸೈನ್ ನಾವಿಲ್ಲಿ ನೋಡ್ತಾ ಇರೋದು ಲಕ್ಷ್ಮಿ ಡಿಸೈನ್ ಅಲ್ಲಿ ಹಾಫ್ ಜುಮ್ಕಾ ಇಯರಿಂಗ್ಸು. ಓಲೆನಲ್ಲಿ ಸ್ಮಾಲ್ ರೂಬೀಸ್ ಹಾಗೇನೆ ಪಿಂಕ್ ಅಂಡ್ ಗ್ರೀನ್ ಬೀಡ್ಸ್ ಅಲ್ಲಿ ಹ್ಯಾಂಗಿಂಗ್ಸ್ ಬರುತ್ತೆ. ಸೊ ನೆಕ್ಲೆಸ್ ಜೊತೆ ಈ ತರ ಇಯರಿಂಗ್ಸ್ ನ ವೇರ್ ಮಾಡಿದಾಗ ತುಂಬಾನೇ ಲುಕ್ ಆಗಿ ಕಾಣಿಸುತ್ತೆ ನಿಮ್ಗೆ. ಇದರ ವೇಟ್ 5 ಗ್ರಾಮ್ 330 ಮಿಲಿ ಇದೆ. ಅಂಡ್ ನಾನಿವತ್ತು ತೋರಿಸ್ತಾ ಇರ್ತಕ್ಕಂಥ ಇಯರಿಂಗ್ಸ್ ಕಲೆಕ್ಷನ್ಸ್ ಎಲ್ಲವೂ ಕೂಡ ನಿಮಗೆ ಅರೌಂಡ್ 1ರಿಂದ 5 ಗ್ರಾಮ್ಸ್ ರೇಂಜ್ ಅಲ್ಲಿ ಇರುವಂತದ್ದು. ಸಾಕಷ್ಟು ವೆರೈಟಿ ಆಗಿರುವಂತಹ ಕಲೆಕ್ಷನ್ಸ್ ನ ತೋರಿಸ್ತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೇನೆ ಇಲ್ಲಿ ನೋಡ್ತಾ ಇರೋದು ಸ್ಮಾಲ್ ಜುಮ್ಕಾ ಡಿಸೈನ್. ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ ಡಿಸೈನ್ ಅಂತೂ. ಓಲೆನಲ್ಲಿ ಫ್ಲವರ್ ಡಿಸೈನ್ ಹಾಗೇನೆ ಮಧ್ಯ ರೂಬಿ ಸ್ಟೋನ್ ಕೂಡ ಬರುತ್ತೆ. ಅಂಡ್ ಜುಮ್ಕಾನಲ್ಲಿ ಗೋಲ್ಡ್ ಬಾಲ್ ರೀತಿಯ ಡಿಸೈನ್ ಕೂಡ ನೀವು ನೋಡಬಹುದು. ಅಂಡ್ ವೇರ್ ಮಾಡಿದಾಗಂತೂ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಇದರ ವೇಟ್ ನೋಡೋದಾದ್ರೆ 5 ಗ್ರಾಮ್ಸ್ ಇರುವಂತದ್ದು. ಸೊ ನೀವೇನಾದ್ರೂ ಸಿಂಪಲ್ ಅಂಡ್ ಪ್ಲೇನ್ ಆಗಿರುವಂತಹ ಜುಮ್ಕಾ ಡಿಸೈನ್ಸ್ ನೋಡ್ತಾ ಇದ್ದೀರಾ ಅಂದ್ರೆ ಈ ರೀತಿ ಡಿಸೈನ್ಸ್ ನ ಮಾಡಿಸ್ಕೋಬಹುದು. ಅಂಡ್ ಹತ್ರದಿಂದ ಕೂಡ ಕ್ಲಿಯರ್ ಆಗಿ ನಿಮ್ಗೆ ಒಂದು ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ. ಹಾಗೆ ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಪ್ಲೇನ್ ಗೋಲ್ಡ್ ಅಲ್ಲಿ ಮಾಡಿರ್ತಕ್ಕಂಥ ಪಿಕಾಕ್ ಡಿಸೈನ್ ಇಯರಿಂಗ್ಸ್. ತುಂಬಾನೇ ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇದೆ ಡಿಸೈನ್ ಅಂತೂ. ಇವಾಗಂತೂ ತುಂಬಾನೇ ಟ್ರೆಂಡಿ ಆಗಿರುವಂತಹ ಡಿಸೈನ್ ಇದು. ಇದರ ವೇಟ್ ಬಂದು ನಿಮಗೆ ಕೇವಲ 4 ಗ್ರಾಮ್ 750 ಮಿಲಿ ಇದೆ. ಅಂಡ್ ನಿಮ್ಗೇನಾದ್ರೂ ಈ ತರ ಡಿಸೈನ್ಸ್ ಇಷ್ಟ ಇದ್ರೆ ಮಾಡಿಸ್ಕೋಬಹುದು. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಸ್ಟೋನ್ ಅಲ್ಲಿ ಡಿಸೈನ್ ಮಾಡಿರ್ತಕ್ಕಂಥ ಓಲೆ. ನಿಮಗೆ ಮೂರು ಗ್ರೀನ್ ಸ್ಟೋನ್ಸ್ ಅಲ್ಲಿ ಡಿಸೈನ್ ಬರುತ್ತೆ. ಓಲೆ ಕೆಳಗೆ ಸ್ಮಾಲ್ ಬಾಲಿ ಟೈಪ್ ಡಿಸೈನ್ ಕೂಡ ನೀವು ನೋಡಬಹುದು. ಇದೇ ಡಿಸೈನ್ ಅಲ್ಲಿ ನೀವು ಪರ್ಲ್, ರೂಬಿ ಅಥವಾ ಹವಳ ಬ್ಲಾಕ್ ಬೀಡ್ಸ್ ಅಲ್ಲಿ ಕೂಡ ಈ ಒಂದು ಡಿಸೈನ್ ಮಾಡಿಸ್ಕೋಬಹುದು. ಇದು ಕೇವಲ 3 ಗ್ರಾಮ್ಸ್ ಅಲ್ಲಿ ನಿಮಗೆ ಈ ಒಂದು ಡಿಸೈನ್ ಅವೈಲಬಲ್ ಇದೆ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು fancy model peacock design earrings. ತುಂಬಾನೇ ಪ್ಲೇನ್ ಆಗಿ ಬರುತ್ತೆ ಡಿಸೈನ್. ಇದರಲ್ಲಿ ಯಾವುದೇ ರೀತಿ ಸ್ಟೋನ್ಸ್ ಇರೋದಿಲ್ಲ. ಓಲಿನಲ್ಲಿ ಗ್ಲಾಸಿ ಹಾಗೇನೆ ಮ್ಯಾಟ್ ಫಿನಿಶ್ ಬರುತ್ತೆ. ಇದರಲ್ಲಿ ಹ್ಯಾಂಗಿಂಗ್ಸ್ ಇರೋದ್ರಿಂದ ತುಂಬಾನೇ ಕ್ಯೂಟ್ ಆಗಿ ಕಾಣಿಸುತ್ತೆ. ಡೈಲಿ ವೇರ್ಗೆಲ್ಲ ಯೂಸ್ ಮಾಡಬಹುದು. fancy ಲುಕ್ ಅನ್ನ ಕೊಡುತ್ತೆ ನಿಮ್ಗೆ. ಇದರ ವೇಟ್ ಕೇವಲ 3 ಗ್ರಾಮ್ 280 ಮಿಲಿ ಇದೆ. ಅಂಡ್ ಫ್ರೆಂಡ್ಸ್, ಇದು 75% ಹಾಲ್ಮಾರ್ಕ್ ಅಲ್ಲಿ ಮಾಡಿರೋದು. ನೀವು ಬೇಕಿದ್ರೆ ಪ್ಯೂರ್ 916 ಹಾಲ್ಮಾರ್ಕ್ ಅಲ್ಲಿ ಕೂಡ ಈ ಒಂದು ಡಿಸೈನ್ ಮಾಡಿಸ್ಕೋಬಹುದು. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ತುಂಬಾನೇ ಲೈಟ್ ವೇಟ್ ಅಲ್ಲಿ ಮಾಡಿರ್ತಕ್ಕಂಥ ಸ್ಟಡ್ ಇಯರಿಂಗ್ಸ್ ಡಿಸೈನು. ಓಲೆ ಸುತ್ತ ಸ್ಮಾಲ್ ಗೋಲ್ಡ್ ಬಾಲ್ಸ್ ಅಲ್ಲಿ ಬರುತ್ತೆ ಡಿಸೈನು. ಇದರಲ್ಲಿ ನಿಮಗೆ ವೆರೈಟಿ ಆಫ್ ಕಲರ್ ಸ್ಟೋನ್ಸ್ ಅಲ್ಲಿ ಡಿಸೈನ್ ಮಾಡಿರ್ತಕ್ಕಂಥ ಓಲೆಗಳನ್ನ ನೀವು ನೋಡಬಹುದು. ರೆಡ್ ಹಾಗೇನೆ ಗ್ರೀನ್ ಸ್ಟೋನ್ ಅಲ್ಲಿ ಅಂಡ್ ಮತ್ತೊಂದು ಓವಲ್ ಶೇಪ್ ಪರ್ಲಲ್ಲಿ ಕೂಡ ನೀವು ಡಿಸೈನ್ ನೋಡ್ತಾ ಇದ್ದೀರಾ. ಇದೆಲ್ಲ ನಿಮಗೆ ತುಂಬಾನೇ ಕಡಿಮೆ ಗ್ರಾಮ್ನಲ್ಲಿ, ಅಂದ್ರೆ ಕೇವಲ 2.5ರಿಂದ 3 ಗ್ರಾಮ್ ಅಲ್ಲಿ ಸಿಗುವಂತ ಓಲೆಗಳ ಡಿಸೈನ್ಸು.
ಮತ್ತೊಂದು ಲಕ್ಷ್ಮಿ ಡಿಸೈನ್ ಇರುವಂತಹ ಚಾನ್ಬಾಲಿ ಇಯರಿಂಗ್ಸು Lightweight ಅಲ್ಲಿ ಚೆನ್ನಾಗಿದೆ ನೋಡಿ ಡಿಸೈನು. ಬಾಲಿನಲ್ಲಿ ಲಕ್ಷ್ಮಿ ಕಾಸ್ ಡಿಸೈನ್ ಬರುತ್ತೆ. ಸೊ ನಿಮ್ಮ ಹತ್ರ ಏನಾದರೂ ಲಕ್ಷ್ಮಿ ಕಾಸಲ್ಲಿ ಮಾಡಿರುವಂತಹ ಲಾಂಗ್ ಹಾರ ಅಥವಾ ನೆಕ್ಲೆಸ್ ಏನಾದರೂ ಇದ್ರೆ ಈ ರೀತಿಯಾಗಿ ಇಯರಿಂಗ್ಸ್ನ ನೀವು ಮ್ಯಾಚ್ ಮಾಡ್ಕೋಬಹುದು. ಇದರ ವೆಯ್ಟ್ ನೋಡೋದಾದ್ರೆ ಕೇವಲ 5 ಗ್ರಾಮ್ 420 ಮಿಲಿ ಇದೆ. ಅಂಡ್ ಫ್ರೆಂಡ್ಸ್, ಈ ವಿಡಿಯೋನಲ್ಲಿ ತೋರಿಸಿರ್ತಕ್ಕಂಥ ಇಯರಿಂಗ್ಸ್ ಡಿಸೈನ್ಸ್ ಎಲ್ಲವೂ ಕೂಡ ಲಲಿತ್ ಜ್ಯುವೆಲರ್ಸ್ ಮಂಡ್ಯ ಶಾಪ್ ಇಂದ ತೋರಿಸಿರೋದು. ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರೋದು ಮಟ್ಕ ಡಿಸೈನ್ ಜುಮ್ಕಾ. ಜುಮ್ಕಾ ಡಿಸೈನ್ ನೀವು ನೋಡ್ತಾ ಇರ್ಬೋದು, ಒಂದು ಮಡಕೆ ಶೇಪ್ ಅಲ್ಲಿ ಇರುವಂತದ್ದು. ಸೊ ಇದಕ್ಕೆ ಮಟ್ಕ ಜುಮ್ಕಾ ಅಂತ ಕರೀತಾರೆ. ಇದರಲ್ಲಿ ಕೂಡ simple Lakshmi and peacock design ಬರುತ್ತೆ. ಒಂದ್ ರೀತಿಯ ಡಿಫ್ರೆಂಟ್ ಆಗಿರುವಂತಹ ಜುಮ್ಕಾ ಡಿಸೈನ್ ಅಂತಾನೆ ಹೇಳ್ಬೋದು. ಇದರ ವೆಯ್ಟ್ ಬಂದು 5 ಗ್ರಾಮ್ 150 ಮಿಲಿ ಇದೆ. ಸೊ ನಿಮ್ಗೇನಾದ್ರೂ ಈ ತರ ಪ್ಯಾಟರ್ನ್ ಜುಮ್ಕಾ ಡಿಸೈನ್ಸ್ ಇಷ್ಟ ಇದ್ದಲ್ಲಿ ನಿಮ್ಮ ಹತ್ತಿರದ ಜ್ಯುವೆಲರಿ ಶಾಪ್ಸ್ ಅಲ್ಲಿ ಈ ತರ ಡಿಸೈನ್ಸ್ ನ ಮಾಡಿಸ್ಕೋಬಹುದು. ಈ ಒಂದು ಕಲೆಕ್ಷನ್ ಅಲ್ಲಿ ನಿಮ್ಗೆ ಯಾವ್ದಾದ್ರು ಡಿಸೈನ್ಸ್ ಇಷ್ಟ ಆಗಿದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರ್ತಕ್ಕಂಥ ನಂಬರ್ಗೆ ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸ್ಆಪ್ ಮಾಡಿ. ಅಂಡ್ ಇದರಲ್ಲಿ ಕೂಡ ನಿಮಗೆ all over India shipping available ಇದೆ. ಸೇಫ್ ಅಂಡ್ ಸೆಕ್ಯೂರ್ ಆಗಿ ನೀವು ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು. ಮತ್ತಷ್ಟು ಡೈಲಿ ವೇರ್ ಇಯರಿಂಗ್ಸ್ ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ. ಕೇವಲ 2ರಿಂದ 3 ಗ್ರಾಮ್ ರೇಂಜ್ ಅಲ್ಲಿ ಇರುವಂತಹ ಡಿಸೈನ್ಗಳು. ಆಫೀಸ್ ವೇರ್ಗೆಲ್ಲ ಈ ತರ ಡಿಸೈನ್ಸ್ ತುಂಬಾನೇ ಚೆನ್ನಾಗಿ ಸೂಟ್ ಆಗುತ್ತೆ. ಸಿಂಪಲ್ ಅಂಡ್ ಸ್ಟೈಲಿಶ್ ಆಗಿ ಕೂಡ ಕಾಣಿಸುವಂಥದ್ದು. ಸೊ ನೀವೇನಾದ್ರೂ 2 ಟು 3 ಗ್ರಾಮ್ಸ್ ರೇಂಜ್ ಅಲ್ಲಿ fancy ಡಿಸೈನ್ ಓಲೆಗಳನ್ನ ನೋಡ್ತಾ ಇದ್ದೀರಾ ಅಂದ್ರೆ ಈ ತರ ಡಿಸೈನ್ಸ್ ನ ಮಾಡಿಸ್ಕೋಬಹುದು. ಹೋಪ್ ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅನ್ಕೊಂತೀನಿ. ಇದೇ ತರ ಹೊಸ ಕಲೆಕ್ಷನ್ಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.